ಬೇಟೆ ಬೇಟೆಯಾಡೋ ಖಡ್ಗ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಕೋಲಾರದ ಶಂಕರಣ್ಣ. ನಾವು ಹಿಂಗಿದ್ದೀರಂತ ತಿಳುವಳಿಕೆ ಮಾಡ್ಕೊಳ ಅಂತ ಬಂದೆ ಸರ್. ನಾವು ಹುಟ್ಟಿದ್ರೆ ಅಂದರೆ 1998ರಲ್ಲಿ ಹುಟ್ಟಿದ್ರೆ. ನಮ್ಮ ತಂದೆ ತಾಯಿಗೆ ನಾನು ಶಂಕರ ಅಂತ ಎರಡನೇವ್ರು ನಾವು. ಇನ್ನೊಬ್ಬ ನಮ್ಮ ಅಣ್ಣ ಒಬ್ಬರಿದ್ದಾರೆ, ತಮ್ಮ ಒಬ್ಬರಿದ್ದಾರೆ. ನಾವು ನಮ್ಮ ಅಮ್ಮ ಅಪ್ಪಗೆ 3 ಜನ ಮಕ್ಕಳು. ನಮ್ಮ ತಂದೆ ತಾಯಿ ಜಾಸ್ತಿ ಕಷ್ಟದಿಂದ ಬೆಳೆಸಿದ್ರು. ನಾವು ಇವಾಗ ಸದ್ಯಕ್ಕೆ ಸೆಕೆಂಡ್ ಇಯರ್ವರೆಗೂ ಓದಿದ್ರೆ, ಒಬ್ಬರು ಸೆಕೆಂಡ್ ಇಯರು, ಒಬ್ಬರು SLC, ಒಬ್ಬರು ಡಿಗ್ರಿ ಅಂತ ಅಂಕ ಓದಿದ್ರೆ. ಮೊದಲು ಇವಾಗ ಸದ್ಯಕ್ಕೆ ಎಲ್ಲೂ ಕೆಲಸ ಇಲ್ಲ. ಮೊದಲು ಪಾನಿಪುರಿ ಅಂಗಡಿದು ಕೆಲ್ಸಕ್ಕೋಗ್ತಾ ಇದ್ದೆ, ಪ್ಲೇಟೆಲ್ಲ ತೆಗಿತಾ ಇದ್ದೆ, ಕ್ಲೀನ್ ಮಾಡ್ತಾಯಿದ್ದೆ. ಇವಾಗ ಸದ್ಯಕ್ಕೆ ಎಲ್ಲೂ ಹೋಗ್ತಾ ಇಲ್ಲ, ನಾವು ಮನೆಯಲ್ಲೇ ಇದ್ದೀರಿ. ಮುಂದಕ್ಕೆ ವ್ಯವಸ್ಥೆ ಆಗುತ್ತೇನೋ ಅಂತ ನೋಡೋಣ ಅಂತ ಬಂದೆ ಸರ್. ಅಲ್ಲಿ ದಿನಕ್ಕೆ 300 ರೂಪಾಯಿ ಕೊಡ್ತಾಯಿದ್ದೆ.
ಈಗ ಏನು ಮಾಡ್ಕೊಂಡಿದ್ದೀರಾ ನೀವು?
ಇವಾಗ ಸದ್ಯಕ್ಕೆ ಏನೂ ಇಲ್ಲ ಸರ್. ಹೈದ್ರಾಬಾದ್ಗೆ ಹೋಗ್ಬೇಕಂತ ಹೋಗಿದ್ರೆ ಅಲ್ಲಿ ಹಿಂಗೆ ಪೋತರಾಜು, ಹನುಮಂತು ಅಂತ ವೇಷಗಳು ಹಾಕ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಇದ್ರೆ ಅಲ್ಲಿ ಪ್ರೋಗ್ರಾಮ್ ಆಗೋಯ್ತು. ಇವಾಗ ಮತ್ತೆ ಮನೆಯಲ್ಲೇ ಇದ್ದೀರಿ. ಹೈದ್ರಾಬಾದಲ್ಲಿ ಅಲ್ಲಿ ದಿನಕ್ಕೆ 1000 ರೂಪಾಯಿ ಅಂತ ಕೊಡ್ತಾಯಿದ್ರು ಸರ್. ಸರ್ ಅಲ್ಲಿ ಪ್ರೋಗ್ರಾಮ್ ನಮಗೆ ಲೀಡ್ರ್ ಒಬ್ರು ಇದ್ದರು, ಅವರು ಪ್ರೋಗ್ರಾಮ್ ಹೋಗ್ತಾ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಒಂದು ದಿನಕ್ಕೆ 1000 ರೂಪಾಯಿ ಅಂತ ಕೊಡ್ತಾಯಿದ್ರು ಸರ್ ನಮಗೆ. ನಾವು ಡ್ಯಾನ್ಸ್ ಮಾಡ್ತಾಯಿದ್ರು. ಒಂದು ದಿನಕ್ಕೆ ಪೋತರಾಜು, ಒಂದು ದಿನ ಹನುಮಂತು, ಒಂದು ದಿನ ರಾಕ್ಷಸ, ಹಂಗೆ ವೇಷಗಳು ಹಾಕ್ಕೊತಾಯಿದ್ರು. ಒಂದೊಂದು ದಿನ ಒಂದೊಂದು ಥರ. ನಮ್ಮ ಟೀಮ್ 40 ಜನ 50 ಜನ ಇದ್ದೀರಿ ಸರ್.
ಥರ ಇರೋದಾ?
ಎಲ್ಲ ಇದೇ ಥರ ಇದ್ದೀರಿ ಸರ್. ನಾವು ಗುಬ್ಜಿಕರು ಅಂತ ಬೆಳವಣಿಗೆನೇ ಇಲ್ಲ, ಇಷ್ಟಿಷ್ಟೇ ಇದ್ದೀರಿ ಸರ್. ನಾವು ಮೂವರು, ಅವರು ಹಂಗೆ ಇದ್ದಾರೆ ಸರ್, ನಮ್ಮ ಥರನೇ ಇದ್ದಾರೆ. ಒಬ್ಬೊಬ್ರು ಒಂದೊಂದು ಥರ ಹಿಂಗೆ ಇದ್ದಾರೆ ಅಂತೇನಿಲ್ಲ, ಒಬ್ಬೊಬ್ರು ಒಂದೊಂದು ಥರ ಸರ್. ನಮ್ಮ ವಯಸ್ಸು 27. ಏನಿಲ್ಲ ಸರ್, ಸದ್ಯಕ್ಕೆ ಯಾವನ ಜಾಬು ಏನಾನ ಸಿಕ್ಕಿದ್ರೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋಣ. ಇವಾಗ ಸದ್ಯಕ್ಕೆ ಏನಿಲ್ಲ ಸರ್, ಮೊದಲೆಲ್ಲ ಇತ್ತು, ಇವಾಗ ಸದ್ಯಕ್ಕೆ ಏನಿಲ್ಲ. MP Muniswamy sir ಇದ್ದರು, ಅವರೆಲ್ಲ ಹೆಲ್ಪ್ ಮಾಡಿದ್ರು ಅವಾಗ. ಇವಾಗ ಸರ್ ಇಲ್ಲ, ಇವಾಗ ಹೊಸ ಸರ್ ಬಂದವ್ರೆ, ಇನ್ನು ನಾವೇನು ಕೇಳಿಲ್ಲ. MP Muniswamy sir ಇಟ್ಕೊಂಡು 6 ತಿಂಗಳಾಯಿತು ಬಂದು, ಏನೋ ಅಷ್ಟಷ್ಟು ಅಂತ ತಿಂಗಳು ತಿಂಗಳು ಹಾಕ್ತಾಯಿದ್ರು. ಇವಾಗಿಲ್ಲ ಸರ್, ಇಲ್ಲ. ಇವಾಗ ಹೊಸ ಸರ್ ಬಂದವ್ರೆ, ಏನಾನ ಕೇಳೋಣ ಅಂತ ಇದ್ದೀರಿ. ಅವರು ತಿಂಗಳಿಗೆ ಅಂತ 10,000 ಹಾಕ್ತಾಯಿದ್ರು ಸರ್ ಮನೆಗೆ. ತಾಯಿ ಅಕೌಂಟ್ಗೆ 10-10 ಸಾವಿರ ಹಾಕ್ತಾಯಿದ್ರು ತಿಂಗಳು ತಿಂಗಳು. ಇವಾಗ 6 ತಿಂಗಳಾಯ್ತು ಸರ್. ಮುನ್ಸ್ವಾಮಿ ಸರ್ಗೆ ಸರ್ ಹಿಂಗೆ ನಿಲ್ತೋಗಿದೆ, ಏನಾನ ಮಾಡಿ ಅಂತ ಹೇಳ್ಬೇಕು. ಇಲ್ಲಾಂದ್ರೆ ಆ ಸರ್ ಅವರೇ ಇವ್ರಿಗೆ ಏನಾನ ಹೇಳ್ತಾರೆ, ಏನೂ ಗೊತ್ತಿಲ್ಲ ಸರ್. ಇನ್ನೂ ಏನು ಕೇಳಿಲ್ಲ, ಇನ್ನೂ ಗೊತ್ತಿಲ್ಲ ಸರ್ ಅವ್ರಿಗೇನು, ಇನ್ನೂ ಕೇಳಿಲ್ಲ ಸರ್. ಅಪ್ಪ ಗಾರೆ ಕೆಲಸ ಮಾಡ್ತಾಯಿದ್ರು ಮೊದಲೆಲ್ಲ, ಇವಾಗ ಏನಿಲ್ಲ, ಸ್ಟ್ರೋಕ್ ಹೋಗ್ಬಿಟ್ಟೈತೆ, ಮನೆಯಲ್ಲೇ ಇರ್ತಾರೆ. ಅಪ್ಪ ಏನು ಕೆಲಸ ಮಾಡೋಕ್ಕಾಗಲ್ಲ. ಅಮ್ಮ ಹೂವು ಅವರ ಕೈ ಬಳಸ್ಕೊಂಡು ಹೊಲ್ಕೊಂಡಿರ್ತಾರೆ. ಏನೋ ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡ್ತೀವಿ ಸರ್.
ಏನು?
ಏನಾನ ಬೇಕಾದ್ರೆ ತಂದು ಕೊಡೋದು, ಇಲ್ಲ ಅಂಗಡಿಗೆ ಏನಾನ ಹೋಗ್ಬೇಕಾಗಿದ್ರೆ, ಇಲ್ಲ ನಮ್ಗೆ ಏನಾನ ಬೇಕಾದರೆ ನಾವು ತಗೊಳೋದು, ಹಂಗೆ ಚಿಕ್ಕ ಚಿಕ್ಕ ಕೆಲಸ ಏನೋ ನಮ್ಮ ಕೈ ಆಗಷ್ಟು ಮಾಡ್ತೀವಿ ಸರ್. ಸರ್ ನಾವು ಅಂದರೆ ಅಂಗಡಿ ಅಂದರೆ ಮಿನಿಮಮ್ 4ರಿಂದ 5 kg weight ಎತ್ತೀರ ಅಷ್ಟೇ ಸರ್. ಏನೇನೋ ಕೆಲಸ ಹೇಳಿ ಮಾಡ್ತೀರಿ, ಮಿನಿಮಮ್ 4-5 kg weight ಅಷ್ಟೇ. ಜನ ಅಂತಾರೆ ಸರ್, ಇವರಿದ್ದಾರೆ ಹಿಂಗಿದ್ದಾರೆ ಏನು ಮಾಡೋದು ಅಂದ್ಕೊಂಡು ಅವ್ರನ್ನ ಅವ್ರ ವರ್ಕ್ ಅವ್ರು ಹೋಗ್ತಾರೆ, ಅವ್ರು ನಕ್ಕೊಂಡು. ಅವರು ಮೊದಲು ಎಲ್ಲ ತುಂಬ ಕಷ್ಟ ಬಿದ್ದು ಬೆಳೆಸಿದ್ದಾರೆ ನಮ್ಮನ್ನು. ತಂದೆ ತಾಯಿ ನಮ್ಮನ್ನು ತುಂಬ ಕಷ್ಟ ಬಿದ್ದು ಓದಿಸಿ ಇಲ್ಲೂ ತನಕ ಬೆಳೆಸಿ ಇದ್ದಾರೆ. ಇನ್ನು ಮುಂದಕ್ಕನ ನಾವು ಅವರು ಸುಖವಾಗಿ ಸಾಕೋಣ ಅಂತ ಒಂದು ಹೋಪ್ ಇದೆ ಸರ್. ಅವರು ಎಲ್ಲ ನಗಿತಾರೆ ಅಂದರೆ ನಾವೇನು ಮಾಡೋಕ್ಕಾಗ್ತದೆ ಸರ್, ತಲೆ ಕೆಡ್ಸ್ಕೊಳಕತ್ತಾರೆ. ಮುಂದೆ ನಾವು ಹೇಳ್ತೀವಿ ಮುಂದಕ್ಕೆ ಹಿಂಗೆ ನೋಡಿ ಯಾರನ್ನೂ ತಲೆ ಕೆಡ್ಸ್ಕೊಂಬೇಡ್ರಿ, ಇನ್ನೂ ನಿಮ್ಮ ಕೈಯಾಗ ಆಗಿದ್ದಷ್ಟು ಅವ್ರಿಗೆ ಧೈರ್ಯ ಕೊಡಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ ಸರ್. ಅವರು ಕೇಳುವ ಮಾಡ್ತಾರೆ ಸರ್, ಕೇಳುವ ಮಾಡ್ತಾರೆ. ನೋಡೋರು ಹಂಗಿದ್ದಾರೆ, ಹಿಂಗೆ ಪಕ್ಕದಾಗ ಹೋಗೋರು ಕೇಳ್ಕೊಡೋದು, ಅವ್ರು ಏನು ಮಾಡ್ತಾರೆ, ಅವ್ರು ಯಾವ ಕೈಯಾಗ ಏನು ಹಾಕ್ತಾರೆ, ಅವ್ರು ಕೇಳುವ ಮಾಡ್ತಾರೆ. ನಾವು ಇಟ್ಕೊಂಡು ನಂಗೆ ಮಾಡಬೇಡಿ, ಅವ್ರ ಕೈಯಾಗ ಆದಷ್ಟು ಅವ್ರು ಸಹಾಯ ಮಾಡಿ, ಇಲ್ಲ ಅವ್ರಿಗೆ ಧೈರ್ಯ ಕೊಡಿ, ಹಿಂಗೆ ಮಾಡಬಾರ್ದು ಹಿಂಗೆ ಮಾಡಿರಿ ಅಂತ ಧೈರ್ಯ ಕೊಡಿರಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಇದು ಹಿಂಗಿದ್ದೀರ ಅಂದರೆ ನಾವು ಇದು ಅಂತ ತಪ್ಪೇನಿಲ್ಲ. ರಿಲೇಷನ್ನಾಗಿ ಮಾಡಿ ನಾವು ಜಾಸ್ತಿ ಜಾತ್ರೆ ಕೇಳಿದ್ ದೂರ ಎಲ್ಲ ಹೈದ್ರಾಬಾದ್ ಇದ್ರು ಬೆಂಗಳೂರಿಗೆಲ್ಲ ಹೋಗಿದ್ರಿ ಸರ್. ಡಾಕ್ಟ್ರೆಲ್ಲ ತೋರಿಸಿದೆ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ, ನಿಮ್ದು ರಕ್ತ ಸಂಬಂಧಾಗ ಮಾಡ್ಕೊಂಡಿರೋದು ಅಷ್ಟೇ, ನಿಮ್ಗೇನು ಅವ್ರ ಟ್ಯಾಲೆಂಟು ಅವ್ರಿಗೂ ವೆಯ್ಟು ಪರ್ಸ್ನಾಲಿಟಿ ಎಲ್ಲ ಚೆನ್ನಾಗಿದ್ದಾರೆ, ನೀವು ರಕ್ತ ಸಂಬಂಧ ಮಾಡ್ಕೊಂಡಿರೋದು ಅಷ್ಟೇ. ನಾವು ಇಲ್ಲಿ ಕೋಲಾರ ನರ್ಸಿಂಗ್ ರೂಮಲ್ಲಿ, SNRಲ್ಲಿ, ಬೆಂಗಳೂರಲ್ಲಿ ಎಲ್ಲ ತೋರಿಸಿದ್ವಿ. ಹಿಂಗೆ ನಾವು ಹಿಂಗೆ ಇದಕ್ಕೆ ಹೋಗಿದ್ರೆ ಜಾಸ್ತಿ ದಿನಕ್ಕೆ ಬೆಳ್ತಿದ್ಲ ಅಂತ ಯಾಕೆ ಏನಂತ ಕೇಳಕ್ಕೆ ಹೋದರೆ ಏನು ಪರವಾಗಿಲ್ಲ, ಅವರು ಹಂಗೆ ಇರೋದು, ಕುಬ್ಜೂರು, ಅವ್ರಿಗೇನು ಪರವಾಗಿಲ್ಲ, ಹೈಟು ವೈಟು ಟ್ಯಾಲೆಂಟು ಎಲ್ಲ ಇದೆ, ನೀವೇನು ತೋರ್ಸೋಕೆ ಹೋಗ್ಬೇಡಿ, ಎಲ್ಲರೂ ಮಾಮೂಲಿಯಾಗೇ ಇದ್ದಾರೆ, ಹೈಟ್ ಆಗಲ್ಲ ಅಷ್ಟೇ ಅಂತ ಹೇಳಿದ್ರು ಡಾಕ್ಟ್ರು. ಹೈದ್ರಾಬಾದ್ಗೆ 4-5 ತಿಂಗಳಿಂದ ಹೋಗ್ತಾಯಿದ್ದೆ ಸರ್. ಅಲ್ಲೂ ಗೊತ್ತಿಲ್ಲ, ಮೊದಲು ಎಲ್ಲ ಗೊತ್ತಿಲ್ಲ. ನಾವು ಹಿಂಗೆ ಫೋನ್ಗಳಾಗೆ ಎಲ್ಲ ಹಾಕಿದ್ರೆ ಅವ್ರು ನೋಡಿಕೊಂಡು ಆಮೇಲೆ ಫಂಕ್ಷನ್ಗಳು ಏನೇನೋ ಪಿಕ್ಚರು ಏನೇನೋ ಇದ್ದರೆ ಕರೀತಾರೆ. ಪಿಕ್ಚರ್ ಇನ್ನೂ ಸದ್ಯಕ್ಕೆ ಯಾವುದು ಮಾಡಿಲ್ಲ ಸರ್, ಪ್ರೋಗ್ರಾಮುಗಳೆಲ್ಲ ಮಾಡಿದ್ರು. ಏನು ಮಾಡೋಕ್ಕಾಗಲ್ಲ ಸರ್, ನಾವು ಹಂಗಿದ್ದಿದ್ರೆ ಹೆಂಗೋ ಇರ್ತಾಯಿದ್ರೆ, ಏನು ಮಾಡೋಣ ಹಿಂಗಾಗೋದ್ರೆ ಅಂತ ಒಂದು ಫೀಲಿಂಗ್ ಬರ್ತದೆ ಅಷ್ಟೇ ಸರ್ ಆ ಸದ್ಯಕ್ಕೆ.
ಇವಾಗ ಹೈದರಾಬಾದ್ ಲೋಕಲ್.
ಅಲ್ಲೆಲ್ಲ ಫ್ರೆಂಡ್ಸು, ಟ್ಯಾಲೆಂಟು, ನಮ್ಮ ಗುರುಗಳು ಎಲ್ಲ ಇದ್ದಾರೆ ಅಲ್ಲಿ. ಎಲ್ಲ ನಾವು ಅವರು ಎಲ್ಲ ನಮ್ಮ ಥರನೇ ಇದ್ದಾರಲ್ಲ, ಅವಾಗೆಲ್ಲ ಅಡ್ಜಸ್ಟ್ಮೆಂಟ್ ಆಗುತ್ತೆ. ನಮ್ಮ ಗುರುಗಳು ಅಲ್ಲಿ ಮಲ್ಲೇಶ ಅಂತ ಅವ್ರು, ಮಲ್ಲೇಶ ದೇವ್ ಅಂತ. ಊಟ ತಿಂಡಿ ರೂಮು ಎಲ್ಲ ಅವ್ರದ್ದೇ ಸರ್. ಒಂದೇ ಊಟ ಎಲ್ಲ ರೂಮು ಎಲ್ಲ ಅವ್ರದ್ದೇ. ಪ್ರೋಗ್ರಾಮ್ ಇದ್ದಿದ್ದ ದಿನ ಒಂದು ದಿನಕ್ಕೆ 1000 ರೂಪಾಯಿ. ನಮ್ಮ ಅಪ್ಪ ಹೆಸರು ಗೋಪಾಲ್ ಅಂತ, ನಮ್ಮಮ್ಮ ಹೆಸರು ರಾಧಮ್ಮ ಅಂತ. ಅವರಿಬ್ಬರು ಒಂದೇ ಫ್ಯಾಮಿಲಿ, ಒಂದೇ ರಕ್ತ ಸಂಬಂಧ ಆಗಿ ಮಾಡ್ಕೊಂಡಿರೋದು. ಹಂಗಾಗಿ ನಾವು ಕುಬ್ಜಿಗರಾಗಿದ್ರು. ನಮಗೆ ನಾವು ಇನ್ನು ಮೂವರು ಇರೋದು, ನಮಗೆ ಇನ್ನೂ ಯಾರಿಗೂ ಮದುವೆ ಆಗಿಲ್ಲ.
ದೊಡ್ಡವನು ಅಂಗಡಿ ಹರೀಶ ಅಂತ, ನಾನು ಎರಡನೇ ಶಂಕರ ಅಂತ, ಇನ್ನೊಬ್ಬ ನಾಗರಾಜ್ ಅಂತ ಮೂರನೇವನು. ನಮಗೆ ಮೂವರ್ಗೂ ಇನ್ನೂ ಮದುವೆ ಆಗಿಲ್ಲ. ಯಾರನ್ನ ಹುಡುಗಿ ಇದ್ದರೆ ದಯವಿಟ್ಟು ಹುಡುಕಿ ಕೊಡಿ. ಹಿಂಗೆ ಇರೋದು ನಮ್ಮ ಮೂವರು. ಜೀವನದಲ್ಲಿ ಸಾಧನೆ ಅಂದರೆ ಏನಿಲ್ಲ ಸರ್, ನಾವು ಎಲ್ಲರೂ ಇದ್ದಂಗೆ ನಾವು ಇರಬೇಕು. ಯಾರಿಗೂ ನಾವು ತಲೆ ಬಗ್ಸ್ಬಾರ್ದು. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಗಿಯೋರ್ಗೆಲ್ಲ ನಾವು ತೋರಿಸ್ಬೇಕು, ಇವರು ಮಾಡಿದ್ರಪ್ಪ ಅಂತ. ನಾವು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು ಅಂದ್ಕೊಂಡಿದ್ದೀವಿ. ನಮ್ಮ ತಂದೆ ತಾಯಿ ನಾವು ಇರೋರ್ಗೂ ಇಷ್ಟನವರೆಗೂ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇನ್ನು ಮುಂದಕ್ಕೂ ನಾವು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು. ನಮ್ಮ ಅವರು ಮಾಡೋ ಕೆಲಸ ದಿನಕ್ಕೆ 300 ರೂಪಾಯಿ ಬರ್ತಾರೆ ಅಷ್ಟೇ. ಅವರು ಎಷ್ಟು ದಿನ ಅಂತ ಹೂವು ಕಟ್ಟು ಅವರೇ ಕೈ ಬಳಸ್ತಾರೆ. ಇನ್ಮೇಲೆ ನಮ್ಮ ಮುಂದಕ್ಕನ ನಾವೇ ಚೆನ್ನಾಗಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಅವ್ನ ಕೂರಿಸಿ ಸಾಕಬೇಕು ಅಂದ್ಕೊಂಡಿದ್ದೀರಿ. ಅಪ್ಪ ಕೈಯಲ್ಲಿ ಕೆಲಸ ಏನೂ ಆಗಲ್ಲ, ಅವ್ರನ್ನ ಏನು ಕೆಲಸ ಮಾಡಲ್ಲ, ಅವ್ರ ಮನೆಯಾಗೆ ಇರ್ತಾರೆ. ಅವ್ರಿಗೆ ಸ್ಟ್ರೋಕ್ ಹೋಗೈತೆ, ಸ್ಟ್ರೋಕ್ ಹೋಗೈತೆ, ಎಲ್ಲೂ ಹೋಗೋಕ್ಕಾಗಲ್ಲ, ಏನು ಮಾಡಲ್ಲ. ಅದರಿಂದ ನಾವೇ ಎಲ್ಲನೂ ಸೇವೆ ಮಾಡಬೇಕು ಅಪ್ಪಗೆ. ಆಮೇಲೆ ಖರ್ಚುಗಳು ಹೆಂಗಿದ್ರು 400-500 ರೂಪಾಯಿ ಬರ್ತಾರೆ ಒಂದು ದಿನಕ್ಕೆ ಖರ್ಚು. ಅವ್ರಿಗೆ ಎಲ್ಲ ಮನೆಯಾಗೆ ಇರೋದು, ಅವ್ರ ಸೇವೆ ಎಲ್ಲ ಮಾಡಬೇಕು. ಅವ್ರಿಗೆ ಸ್ವಲ್ಪ ಸ್ಟ್ರೋಕ್ ಹೋಗ್ಬಿಟ್ಟೈತೆ, ಅದರಿಂದ ಸ್ವಲ್ಪ ತೊಂದರೆ ಆಗ್ತೈತೆ. ನಾವು ದುಡ್ದು ನಮ್ಮ ತಂದೆ ತಾಯಿಗೆ ಸೇವೆ ಮಾಡಿ ಬೇರೆಯವ್ರಿಗೂ ಸೇವೆ ಮಾಡ್ಬೇಕು ಅಂದ್ಕೊಂಡು, ಯಾವುದೋ ಒಂದು ಕೆಲಸ ಚೆನ್ನಾಗಿ ಸಿಕ್ಕೋದ್ರೆ ನಾವು ದುಡ್ದು ನಮ್ಮ ತಂದೆ ತಾಯಿಗೆ ಸೇವೆ ಮಾಡಿ ಬೇರೆಯವ್ರಿಗೂ ಸೇವೆ ಮಾಡ್ಕೊಬೇಕು ಅಂದ್ಕೊಂಡಿದ್ದೀರಿ. ನಮ್ಮ ಸ್ಕೂಲ್ ಹೆಸರು AS public school ಅಂತ. ನಾವು ಸ್ಕೂಲ್ಗೆ ಹೋದಾಗ ತುಂಬ ಕಷ್ಟ ಆಗ್ತಾಯಿತ್ತು. ಸ್ಕೂಲಲ್ಲಿ ಹೋದ್ಮೇಲೆ ಕುಳ್ಳ ಬಾರೋ ಇಲ್ಲಿ, ಕುಳ್ಳ ಹೋಗ ಅಲ್ಲಿ ಅಂತಂದರು. ಮಕ್ಕಳೆಲ್ಲ ಅಣ್ಣ ಅಣ್ಣ ಅಂತ ಮರ್ಯಾದೆ ಕೊಡ್ತಾಯಿಲ್ಲ, ತಮ್ಮ ಅಂತ ಮರ್ಯಾದೆ ಕೊಡ್ತಾಯಿಲ್ಲ. ಎಲ್ಲನೂ ಬೆಂಚ್ ಮೇಲೆ ಕುತ್ಕೊಂಡ್ರೆ ಕಾಣಿಸ್ತಾ ಇಲ್ಲ, ತಿರ್ಗಾ ಎದ್ದೋಗಿ ಮುಂದೆ ಕುತ್ಕೊಬೇಕಾಗಿತ್ತು. ಮಕ್ಕಳೆಲ್ಲ ರೇಗಿಸ್ತಾಯಿದ್ರು, ನಮಗೆ ಮರ್ಯಾದೆನೇ ಇಲ್ದಿರ ಮಾಡ್ತಾಯಿದ್ರು. ಭಾಳ ನೋವಾಗ್ತಾಯಿತ್ತು ಆ ಸದ್ಯಕ್ಕೆ. ಏನು ಮಾಡೋದು, ನಮ್ಮ ಜೀವನ ಇಷ್ಟೇ ಆಗೋಯ್ತು ಅಂದ್ಕೊಂಡು ಭಾಳ ಬೆಳೆದ್ರೆ ಬೆಳೆದಿದ್ರಕ್ಕ ಇವಾಗ ಇಷ್ಟು ಮಾತ್ರ ಇದ್ದೀರಿ. ಆಮೇಲೆ ಕಾಲೇಜ್ಗೆ ಹೋದ್ರಿ, ಕಾಲೇಜು ಫ್ರೆಂಡ್ಸು ಹಾಗೆ ಇದ್ದರು. ನೀವು ನೋಡಪ್ಪ, ನಾವೆಲ್ಲ ಒಂದು ಲೆವೆಲ್ಗಿದ್ರೆ ಇವರೇ ಒಂದು ಲೆವೆಲ್ ಹಾಕಿದ್ದಾರೆ ಅಂತ ಅಂತಾಯಿದ್ರು. ಮೇಡಮ್ ಹತ್ರ ಹೇಳಿದ್ರೆ ಮೇಡಮ್ ಆಯ್ತು ಹೇಳ್ತೀರಿ ಅಂದ್ಬಿಟ್ಟು ಸುಮ್ಮನೆ ಆಗ್ತಾಯಿದ್ರು. ಏನು ಮಾಡಿದ್ರು ಕಾಲೇಜು ಸ್ಕೂಲೆಲ್ಲ ಆಗೋಯ್ತು. ಇವಾಗ ಸದ್ಯಕ್ಕೆ ಹಿಂಗಿದ್ದೀರಿ, ಯಾವಾಗಿದ್ರೂ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊತೀರಿ ಅಂತ ಒಂದು ಹೋಪಿದೆ ಅಷ್ಟೇ. ಯಾಕಪ್ಪ ದೇವ್ರ ಹಿಂಗೆ ಕೊಟ್ಟಿದ್ಯಾ, ಏನು ಮಾಡೋದು, ಯಾವಾಗ ಯಾಕೆ ಹಿಂಗಿದ್ದೀನೋ ಅನಿಸ್ತದೆ ಒಂದೊಂದು ಸತಿ, ಹಿಂಗಿರ್ಲೇಬಾರ್ದು ಅನಿಸ್ತದೆ ಒಂದೊಂದು ಸತಿ. ಎಲ್ಲರೂ ಮಕ್ಕಳೆಲ್ಲ ಆಡಿಸ್ತಾರೆ, ರೇಗಿಸ್ತಾರೆ, ಹೋಗಲೇ ಬಾರಲೇ ಅಂತಾರೆ. ಯಾಕಪ್ಪ ನಾವು ಹಿಂಗಿದ್ದೀರಿ, ಏನು ಮಾಡೋದು, ಎಷ್ಟು ದಿನಕ್ಕೂ ಅಂತಿರೋದು ಹಿಂಗೆ ಅಂತ ಹೋಗಿದ್ವಿ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳೋಣ.